ಓಕೆ, ದೀಪಾವಳಿಗೆ ಅಥವಾ ದಸರಾಗೆ ಅನ್ಕೊಳ್ಳಿ ನೀವು, ಕೇಂದ್ರ ಸರ್ಕಾರ ಒಂದು ಬಂಪರ್ ಆಫರ್ ಅನ್ನ ತರ್ತಾ ಇದೆ. ಅದು GST ಸ್ಲ್ಯಾಬ್ ನಲ್ಲಿ ವಿಪರೀತ ಬದಲಾವಣೆ ಆಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪರಿಷ್ಕೃತ GST ಸ್ಲ್ಯಾಬ್ಗಳು ಜಾರಿ ಆಗ್ತಾ ಇದೆ. ಹನ್ನೆರಡು ಮತ್ತು ಇಪ್ಪತ್ತೆಂಟನೇ ಸ್ಲ್ಯಾಬ್ನ ರದ್ದು ಮಾಡಿದೆ ಕೇಂದ್ರ ಸರ್ಕಾರ. ಇದೀಗ GST ಸ್ಲ್ಯಾಬ್ ನಾಲ್ಕರಿಂದ ಎರಡಕ್ಕೆ ಇಳಿಕೆ ಆಗಿದೆ. ಇದೊಂಥರ ದಸರಾ ಉಡುಗೊರೆ ಅಂತ ಇದ್ದಾರೆ. ಸರಕು ಸೇವಾ ತೆರಿಗೆಯಲ್ಲಿ ಕೇವಲ ಎರಡು ಸ್ಲ್ಯಾಬ್ ಇರುತ್ತೆ. ಕೃಷಿ ಸಾಮಗ್ರಿ ಕೊಳ್ಳುವವರಿಗೂ ಗುಡ್ ನ್ಯೂಸ್ ಇದು. ಇನ್ಮೇಲೆ ಸಿಗರೇಟ್ ಸೇದವರ ಕೈ ಸುಡೋದು ಗ್ಯಾರಂಟಿ. ಅಂದ್ರೆ ಆರೋಗ್ಯಕರ ಬೆಳವಣಿಗೆ, ಆರೋಗ್ಯ ಜೀವನ ಶೈಲಿ ಮಾಡ್ತೀವಿ ಅಂದವ್ರಿಗೆ GST ಖುಷಿ ತರ್ತಾ ಇದೆ. ಕೆಲವೊಂದು ಅಭ್ಯಾಸಗಳಿದಾವಪ್ಪ, ಬಿಡಕ್ಕೆ ಆಗಲ್ಲ ಅನ್ನೋರಿಗೆ ಸ್ವಲ್ಪ ಸಮಸ್ಯೆ ಇದೆ. ಅದನ್ನ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಹದಿನೇಳರಲ್ಲಿ GST ಪದ್ಧತಿಯನ್ನ ಜಾರಿ ತರೋದ್ರ ಮುಖಾಂತರ ತೆರಿಗೆ ವಲಯದಲ್ಲಿ ವಿಪರೀತ ದೊಡ್ಡ ಮಟ್ಟದ ಒಂದು ರೀತಿ ಅಮೂಲಾಗ್ರ ಬದಲಾವಣೆ ಅಂತ ಹೇಳ್ಬೋದು ಕೇಂದ್ರ ಸರ್ಕಾರ ತಂದಿತ್ತು. ಈಗ ಆ GST ತೆರಿಗೆ ಸ್ತರವನ್ನ ಹಾಲಿ ಇರುವ ನಾಲ್ಕರಿಂದ ಎರಡಕ್ಕಿಳಿಸುವ ಮಹತ್ವದ ನಿರ್ಧಾರವನ್ನ ತಗೊಂಡಿದ್ದಾರೆ. ಸೊ ಇದು ಹೊಸ ತೆರಿಗೆ ಪದ್ಧತಿ. ಯಾವಾಗಿಂದನಪ್ಪ ನಮ್ಗೆಲ್ರಿಗೂ ಅದು ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ ಈಗ ಕಮಿಂಗ್ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತೆರಡನೇ ತಾರೀಕಿನಿಂದ ಇದು ಜಾರಿಗೆ ಬರುತ್ತೆ. ಇದರ ಜೊತೆಗೆ ದುಬಾರಿ ವಸ್ತುಗಳಿಗಾಗಿ ಶೇಕಡ ನಲವತ್ತರಷ್ಟು ತೆರಿಗೆ ಪ್ರತ್ಯೇಕ ಸ್ತರವನ್ನ ಕೂಡ ಸೃಷ್ಟಿ ಮಾಡಿದ್ದಾರೆ. ಸೊ ಈಗ ಇಲ್ಲಿ ತನಕ ಇತ್ತಲ್ಲ, ಅದರಲ್ಲಿ ಕೆಲವೊಂದು ಬದಲಾವಣೆ ಆಗಿದೆ. ಏನೇನ್ ಬದಲಾವಣೆ ಅನ್ನುವಂಥದ್ದನ್ನ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ ನಾವು. ನಿತ್ಯ ಬಳಕೆ ವಸ್ತುಗಳು, ಆ ಮತ್ತೆ ಆರೋಗ್ಯ ಕ್ಷೇತ್ರದಲ್ಲಿ ಏನ್ ಬದಲಾವಣೆ ಆಗಿದೆ, ಶಿಕ್ಷಣ ಕ್ಷೇತ್ರದಲ್ಲಿ ಏನ್ ಬದಲಾವಣೆ ಆಗಿದೆ, ಕೃಷಿ ಕ್ಷೇತ್ರ, ಆಟೋಮೊಬೈಲ್ ಕ್ಷೇತ್ರ. ಯಾಕಂದ್ರೆ GST ಯಾವ್ದೋ ಒಂದು ವರ್ಗಕ್ಕಲ್ವಲ್ಲ, ನಾವು ಕೊಂಡ್ಕೊಳ್ಳುವ ಪ್ರತಿಯೊಂದಕ್ಕೂ ಮತ್ತು ಮಾರುವ ಪ್ರತಿಯೊಂದಕ್ಕೂ G S T G S T G S T ತಲೆ ನೋವಾಗ್ಬಿಟ್ಟಿತ್ತು. ಏಯ್ಟೀನ್ ಪರ್ಸೆಂಟ್ ಅಂತೆ, ಅಷ್ಟು ಪರ್ಸೆಂಟ್ ಅಂತೆ, ಇಷ್ಟು ಪರ್ಸೆಂಟ್ ಅಂತೆ ಅಂತ. ಬಟ್ ಈಗ ಬಹಳ ದೊಡ್ಡ ಬದಲಾವಣೆಯನ್ನು ತರೋಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ನಾನು ಆರಂಭದಲ್ಲೇ ಹೇಳ್ದಂತೆ ಸುಲಭವಾಗಿ ಅರ್ಥ ಮಾಡಿಸ್ಬೇಕು ನಿಮ್ಗೆ ಅಂದ್ರೆ, ಆರೋಗ್ಯ ಜೀವನ ಶೈಲಿಯನ್ನ ಬಳಸ ಒಂದು ನಡೆಸುವಂಥವ್ರಿಗೆ ಇದು ಆ, ಇದು ಒಂದ್ ರೀತಿ ಗುಡ್ ನ್ಯೂಸ್ ಅವ್ರಿಗೆ.
ಓಕೆ, ಇದೀಗ ಮಧ್ಯಮ ವರ್ಗಕ್ಕೆ ಜಿ ಎಸ್ ಟಿ ಕಡಿತ ಬಂಪರ್ ಆಫರ್ ಅಂತ ಇದ್ದಾರೆ. ಈಗ ಬರುವ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇವೆಲ್ಲವೂ ಕೂಡ ಅನುಕೂಲ ಆಗುತ್ತೆ. ಈಗ ನಾವುಗಳ ಎಕ್ಸ್ಪರ್ಟ್ ರೀತಿಯಲ್ಲಿ ಅದ್ ಕಡಿಮೆ ಇದು ಜಾಸ್ತಿ ಅಂತ ಹೇಳೋದು ಬೇಡ, ಅದನ್ನ ಎಕ್ಸ್ಪರ್ಟ್ಸ್ ಹತ್ರ ಮಾತಾಡ್ಸಿದ್ರೇನೆ ಚಂದ. ನಮ್ಮ ಜೊತೆ ಈಗ ತಾನೇ ಸಿ ಎ ಪ್ರಶಾಂತ್ ಅವರು ಲೈವಿಗೆ ಜಾಯ್ನ್ ಆಗ್ತಿದ್ರೆ, ಮಾತಾಡಿಸ್ತೀನಿ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ವಿದ್ಯಾ ಮಾತಾಡ್ತಾ ಇರೋದು.
ನಮಸ್ಕಾರ. ಹಾ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಸರ್, ಈಗ ಹಲವು ವಸ್ತುಗಳು ಅಗ್ಗ ಆಗ್ತಾ ಇದೆ, ಇಪ್ಪತ್ತೆರಡರಿಂದ ಹೊಸ ಜಿ ಎಸ್ ಟಿ ಹಿಂಗೆ ಪೇಪರಲ್ಲಿ ನೋಡ್ತಾ ಇದ್ದಾರೆ ಜನ, ಟಿವಿಯಲ್ಲೂ ಕೂಡ ಕೇಳ್ತಾ ಇದ್ದಾರೆ. ಬಟ್ ನಮಗೆ ಕುತೂಹಲ ಇರುವಂಥದ್ದು ಯಾವ್ದ್ಯಾವ್ದು ಕಡಿಮೆ ಆಗ್ತಾ ಇದೆ, ಎಲ್ಲದಕ್ಕೂ ನಾ ಹೋಲ್ಸೇಲ್ ಆಗ ಅಥವಾ ಪರ್ಟಿಕ್ಯುಲರ್ ಆಗಿ ಇಂತಿಂತ ಕ್ಷೇತ್ರಕ್ಕ ಅಂತ ಡೀಟೇಲ್ಸ್ ಕೊಡೋದಾದ್ರೆ ಸರ್.
ಹಾ, ಇದು ಅದು ಕೆಲವು ಅಂದ್ರೆ ಏನು, ನೀವು ಹೇಳಿದ ಪ್ರಕಾರ ಈಗ ಏನ್ ಮಾಡಿದಾರೆ, ಇದೊಂದು ಜಿ ಎಸ್ ಟಿ. ಈಗ ಮೊದಲು ನಾವು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಜಿ ಎಸ್ ಟಿ ಮಾಡಿದಾಗ ಅದು ಒಂದು G S T one version one ಅಂತ ಹೇಳ್ಬೋದು. ಈಗಿಂದ ಏನಿದೆ G S T version two ಅಂತ ಹೇಳುದು, G S T two O ಅಂತ.
okay, ಹಾಂ
ಸೊ ಅಷ್ಟೊಂದು ಸ- ಸ- ಇದೆಲ್ಲ ಏನು ಸುಧಾರಣೆಗಳಾಗಿವೆ, ರಿಫಾರ್ಮೇಶನ್ ತುಂಬಾ ಚೆನ್ನಾಗಾಗಿದೆ. ಈಗ ನೀವು ರೇಟ್ಸ್ ಎಲ್ಲ ನೋಡಿದಾಗ ಮೊದಲು ನಾಲ್ಕು ಐದು ರೇಟ್ಸ್ ಇತ್ತು, ಈಗ ಆ ಇಪ್ಪತ್ತೆಂಟು ಮತ್ತು ಆ, ಹನ್ನೆರಡು ರೇಟ್ ಏನಿದೆ ಆಲ್ಮೋಸ್ಟ್ ತೆಗೆದಂಗ ಆಗ್ಬಿಟ್ಟಿದೆ.
ಹ್ಮ್
ಈಗ ಉಳ್ಕೊಂಡ್ರೆ ಅದು ನಮ್ಗೆ ಆ ಹದಿನೆಂಟು ಮತ್ತು ಐದು ಐದು ಪರ್ಸೆಂಟ್. ಅದಲ್ದೇನೆ ಒಂದು ನಲ್ವತ್ ಪರ್ಸೆಂಟ್ ಈಗ ಲಕ್ಸುರಿ ಐಟಮ್ಸ್ ಏನಿದೆ ಅದನ್ನು ಸಹ ಇಟ್ಕೊಂಡಿದ್ದಾರೆ, ಸ್ಪೆಷಲ್ ರೇಟ್ ಅಂತ.
ಹ್ಮ್ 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 ಹ್ಮ್
ಸೊ ಇವಾಗ ನೋಡ್ತಾ ಹೋದಾಗ ನಿಮ್ಗೆ ಏನಾಗುತ್ತೆ, ನೀವು ನೀವು ಹೇಳಿದ ಪ್ರಕಾರ ಸಾಧಾರಣ ಮನುಷ್ಯಂಗೆ ಆ ನೀವು ಆ, ದಿನ ದಿನ ದಿನನಿತ್ಯ ನಾವೇನ್ ಬಳಸ್ತೇವಲ್ಲ ಆ ಎಲ್ಲಾ ವಸ್ತುಗಳು ನಿಮಗೆ ಬ್ಲಾಂಕ್ ಆಗಿ ಫೈವ್ ಪರ್ಸೆಂಟ್ ತಂದ್ ನಿಲ್ಸಿದ ತಂದ ತಂದಿದ್ದಾರೆ, ಫೈವ್ ಪರ್ಸೆಂಟ್ ಬ್ರಾಕೆಟ್ ಅಲ್ಲಿ ತಂದಿದ್ದಾರೆ.
ಹಾಂ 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 ಹಾಂ
ಅದೇ ತರ ನೀವು ಆ, ನಿಮ್ಮ ಆರೋಗ್ಯ ಆರೋಗ್ಯದಲ್ಲೂ ಸಹ ಸುಮಾರು ಮೆಡಿಸಿನ್ ಗಳದೆಲ್ಲ ಟ್ವೆಲ್ ಪರ್ಸೆಂಟ್ ಇಂದ ಹೋಗ್ಬಿಟ್ಟು ಈಗೆಲ್ಲ ಫೈವ್ ಪರ್ಸೆಂಟ್ ಬಂದಿದೆ. ಈಗ ಪರ್ಟಿಕ್ಯುಲರ್ಲಿ ಡೈಲಿ ದಿನನಿತ್ಯ ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ಏನಿದ್ದಾರೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ ಈ ರಿಫಾರ್ಮ್ ಇಂದ.
ಹ್ಮ್ ಹ್ಮ್
ಅದೇ ತರ ನಾವು ಇನ್ಶೂ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಸಹ ಸಬ್ಜ ಮೊದಲು ನಾವು ಜಿ ಎಸ್ ಟಿ ಕಟ್ತಾ ಇದ್ವಿ ಟ್ವೆಲ್ ಪರ್ಸೆಂಟ್ ಅದೆಲ್ಲ.
ಹಾಂ ಹಾಂ ಹಾಂ
ಈಗ ಇನ್ಶೂರೆನ್ಸ್ ಯಾವ್ದು, ಈಗ ಹೆಲ್ತ್ ಇನ್ಶೂರೆನ್ಸ್ ಆಗ್ಲಿ ಅಥವಾ ನೀವು ಲೈಫ್ ಇನ್ಶೂರೆನ್ಸ್ ಆಗ್ಲಿ, ಅದನ್ನ ಜೀರೋ ತಂದಿಟ್ಟಿದ್ದಾರೆ, ಜೀರೋ ತಂದಿದ್ದಾರೆ.
ಈಗ ಝೀರೋ. ಹಾ ಓಕೆ ಹಾಂ ಹಾಂ ಹಾಂ
ಸೊ ಅದೊಂದು ಸುಧಾರಣೆ ನೋಡ್ಬೋದು. ಆಮೇಲೆ ನೀವು ಎಜುಕೇಶನ್ ರಿಲೇಟೆಡ್ ಏನೇ ಇರ್ಲಿ, ನಮ್ಮ ವಿದ್ಯಾಭ್ಯಾಸಕ್ಕೆ ಸಂಬಂಧ ಏನೇ ವಸ್ತುಗಳಿರ್ಲಿ, ಈಗ ಏನು ಈಗ ಬ- ಮಕ್ಕಳೆಲ್ಲ ಬಳಸ್ತಾ ಇರ್ತಾರೆ, ಪೆನ್ಸಿಲ್ ಆಗ್ಲಿ ಅಥವಾ ಬುಕ್ಸ್ ಆಗ್ಲಿ, ಅದೆಲ್ಲ ಜೀರೋ ತಂದು ನಿಲ್ಸಿದ್ದಾರೆ. ಅದನ್ನು ಸಹ ಜೀರೋ ಜೀರೋ ತಂದಿದ್ದಾರೆ.
ಹಾಂ
ಅಗ್ರಿಕಲ್ಚರ್ಗೆ ತುಂಬಾ ಪ್ರೋತ್ಸಾಹ ಮಾಡಿದ್ರೆ ಇದರಲ್ಲಿ. ಮೊದ್ಲೆಲ್ಲ ಎಲ್ಲದಕ್ಕೂ ಆಲ್ಮೋಸ್ಟ್ ನಿಮ್ಗೆ ಗೊಬ್ಬರ ಆಗ್ಲಿ ಅಥವಾ ಈ ಆಕ್ಚುಲಿ ಟ್ರಾಕ್ಟರ್ಸ್ ಅದೆಲ್ಲ ಅದೆಲ್ಲ ನೋಡಿದಾಗ ಹದಿನೆಂಟು ಪರ್ಸೆಂಟ್ ಇತ್ತು. ಈಗ ಅದನ್ನೆಲ್ಲ ನಿಮ್ಗೆ ಐದ್ ಪರ್ಸೆಂಟ್ ತಂದಿದ್ದಾರೆ. ಸೊ ಒಂದು ಒಳ್ಳೆ ಪ್ರೋತ್ಸಾಹ ಇದೆ ಇದರಲ್ಲಿ ನಮ್ಮ ಇದು ಆ, ಯಾರಾದ್ರೂ ಅಗ್ರಿಕಲ್ಚರ್ಸ್ಗೆ, ಎಲ್ಲ ಅಗ್ರಿಕಲ್ಚರ್ಸ್ಗೆ.
ಹ್ಮ್
ಈ ಆಟೋಮೊಬೈಲ್ಸ್ ಕೂಡ ಈಗ ಏನು ಚಿಕ್ಕ ಕಾರ್ಗಳು ಯಾರು ತಗೊಳ್ಬೇಕು ಅಂತಿದಾರ, ಇಪ್ಪ ಅವರೆಲ್ಲ ತಮ್ಮ ಡಿಸಿಷನ್ ನ ಟ್ವೆಂಟಿ ಸೆಕೆಂಡ್ ವರೆಗೂ ಪೋಸ್ಟ್ಪೋನ್ ಮಾಡ್ಬೋದು.
ಹ್ಮ್
ಯಾಕಂದ್ರೆ ಅಲ್ಲಿ ಅಟ್ಲೀಸ್ಟ್ ನಿಮಗೆ ಕಾಸ್ಟ್ ಇದರಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್ ಇಂದ ಏಯ್ಟೀನ್ ಪರ್ಸೆಂಟ್ ತಂದಿರೋದ್ರಿಂದ ಅವ್ರಿಗೆ ಆಲ್ಮೋಸ್ಟ್ ನಿಮಗೆ ಅಟ್ಲೀಸ್ಟ್ ಹತ್ತತ್ರ ಒಂದ್ ಲಕ್ಷವರೆಗೂ ಒಂದೊಂದು ಕಾರ್ ಮೇಲೆ ಸೇವ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಒಂದು ಒಳ್ಳೆ ರಿಫಾರ್ಮ್ ಆಗಿದೆ. ಅದೇ ತರ ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ ನಾವೇನ್ ದಿನನಿತ್ಯ ಬಳಸ್ತೀವಿ, ಅದು ಸಹ ಇಪ್- ಮೊದ್ಲೆಲ್ಲ ಇಪ್ಪತ್ತೆಂಟು ಪರ್ಸೆಂಟ್ ಇರ್ತಾ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ ತಂದು ನಿಲ್ಸಿದ್ದಾರೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಓವರ್ ಆಲ್ ನೋಡಿದಾಗ ತುಂಬಾ ಒಳ್ಳೆ ರಿಫಾರ್ಮ್ ಆಗಿದೆ
ಹ್ಮ್ ಹ್ಮ್ ಓಕೆ ಸರ್, ಈ ಚಿನ್ನ ಈ ಚಿನ್ನ ಅದೊಂದು ಗೊತ್ತಾಗ್ಲಿಲ್ಲ ಸರ್, ಗೋಲ್ಡ್ ಇಂದ ಹೆಂಗೆ ಸರ್?
ಅಂತ ಹೇಳ್ಬೋದು ನಾವು. ಗೋಲ್ಡ್ ಅಷ್ಟೇ ಇದೆ ಮೇಡಮ್, ಅದ್ರಲ್ಲಿ ಏನು ಚೇಂಜ್ ಇಲ್ಲ.
ಓಕೆ ಓಕೆ ಯಾವ್ದು ಯಾವ್ದ್ರಲ್ಲಿ ಬದಲಾವಣೆ ಆಗಿಲ್ಲ?
ತ್ರೀ ಪರ್ಸೆಂಟ್ ಅದು ಅದು ಒಂಥರ ಅದು ಅದು ಅಂತಂದ್ರೆ ಎರಡು ಎರಡು ವ್ಯತ್ಯಾಸ ಅದರಲ್ಲಿ, ಎರಡು ಇಂಪಾರ್ಟೆಂಟ್ ಒಂದಿದೆ.
ಹ್ಮ್
ಅದು ಒಂದು ಅದು ಮಾರ್ಜ್ ಸ್ಕೇಲ್ ಇರೋದ್ರಿಂದ ಅದು ತ್ರೀ ಪರ್ಸೆಂಟ್ ಅಲ್ಲೇ ಇಟ್ಕೊಂಡಿದ್ದಾರೆ. ಆಮೇಲೆ ಇದು ಒಂಥರ ಜನಗಳ ತುಂಬಾ ಸೆಂಟಿಮೆಂಟ್, ಆದ್ರಿಂದ ಅದನ್ನ ಮುಟ್ಲಿಕ್ಕೆ ಹೋಗಿಲ್ಲ ಅವರು.
ಹ್ಮ್
ಬಟ್ ಆದ್ರೂ ಎಲ್ಲ ಕಡೆ ನೋಡಿದಾಗ three percent is a very reasonable rate ಅಂತ ನನಗನ್ಸುತ್ತೆ.
ಹ್ಮ್ ಓಕೆ ಓಕೆ ಈ ಬದಲಾವಣೆ ನಿಮಗೆ ಅಂದ್ರೆ ನೀವು ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ ಆಗಿ ಯಾವ ರೀತಿಯ ಮೆಸೇಜ್ ಅನ್ನು ಕೊಡ್ಬೋದು ಸರ್ ರಾಜ್ಯದ ಜನತೆಗೆ?
ಹಾ, ಇದರಿಂದ ಏನಾಗುತ್ತೆ, ಆ, ಈ, ಆ, ತುಂಬಾ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಕನ್ಸಂಪ್ಷನ್ ಎಲ್ಲ ಅಫೋರ್ಡಬಿಲಿಟಿ ಜಾಸ್ತಿ ಆಗುತ್ತೆ.
ಹಾ ಹಾ
ಆಮೇಲೆ ಈ ಬಿಸ್ನೆಸ್ ಗಳಿಗೆ ಏನಾಗುತ್ತೆ, ಆ, ಈಗ ಮೊದ್ಲೆಲ್ಲ ಈ ಇನ್ಪುಟ್ ಟ್ಯಾಕ್ಸ್ ರೇಟ್ಗೆಲ್ಲ ದುಡ್ಡು ಬ್ಲಾಕ್ ಆಗೋದು, ಈಗ ಅವ್ರಿಗೆ ಅಷ್ಟೊಂದು ಹಣ ರಿಲೀಸ್ ಆಗಿ ಸರ್ಕ್ಯುಲೇಷನ್ಗೆ ಅನುಕೂಲ ಆಗುತ್ತೆ. ಸೊ ಓವರ್ ಆಲ್ ಎಲ್ಲದಕ್ಕೂ ಒಳ್ಳೇದಾಗುತ್ತೆ.
ಈಗ ಒಂದು ಈ dairy items, example cheese, paneer, ಇದನ್ನೆಲ್ಲ ಝೀರೋಗೆ ತಂದು ನಿಲ್ಸಿದ್ದಾರೆ.
ಆ,
ಆಮೇಲೆ ನೀವು ಹೇಳಿದ್ರಲ್ಲ ಹೆಲ್ತ್ ಇನ್ಶೂರೆನ್ಸ್, ಇದು ಬಹಳ ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅದ್ರ ಬಗ್ಗೆ ಗಮನಕ್ಕೆ ಬರ್ದಲೇ ಇದ್ದವರು ಕೂಡ ನಾನು ಇನ್ಶೂರೆನ್ಸ್ ಮಾಡಿಸ್ಬೇಕಪ್ಪ, ಒಂದು ಲೈಫ್ ಇನ್ಶೂರೆನ್ಸ್ ಮಾಡಿಸ್ಬೇಕು, ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಮುಂದಕ್ಕೆ ಹೋಗ್ತಾ ಇದ್ರು.
ಹೌದು
ಅವರಿಗೆಲ್ಲ ವಿಪರೀತ ಅನುಕೂಲ ಆಗುತ್ತಲ್ವಾ ಸರ್ ಝೀರೋಗೆ ತಂದು ನಿಲ್ಸಿರೋದು ಅಂದ್ರೆ ಜಿ ಎಸ್ ಟಿನೇ ಇಲ್ಲ ಅಂತಲ್ವಾ ಅರ್ಥ ಅಲ್ಲಿಗೆ?
ಆ, ಹೌದು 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 ಹೌದು.
ಹಾ
ಯಾಕೆ ಅಂತಂದ್ರೆ ಈಗ ಏನಾಗಿದೆ, ನಿಮ್ಗೆ ಹಾಸ್ಪಿಟಲ್ ಅಲ್ಲಿ ಅಫೋರ್ಡಬಿಲಿಟಿ ಅಂದ್ರೆ ಏನು, ಎಲ್ಲ ಎಕ್ಸ್ಪೆನ್ಸ್ ಕಾಸ್ಟ್ಲಿ ಆಗ್ಬಿಟ್ಟಿದೆ. ಯಾವ ಯಾವ್ದೇ ಅಂತ ಹಾಸ್ಪಿಟಲ್ ಹೋದ್ರು ಆ, ನಿಮ್ಗೆ ಅದು ಟೆಸ್ಟ್ ಏನೇ ಮಾಡ್ಲಿ, ಅದರಿಂದ ಈ ಎಲ್ರಿಗೂ ಏನಾಗಿದೆ, ಈ ಮೆಡಿಕಲ್ ಇನ್ಶೂರೆನ್ಸ್ ಅನ್ನೋರು ನಾನು ನೋಡಿದೀನಲ್ಲ, ಎಲ್ಲರೂ ಈವನ್ ಚಿಕ್ಕ ಅಮೌಂಟ್ ಸ್ಯಾಲ್ರಿ ಆ ತರ ಅರ್ನ್ ಮಾಡೋರು ಕೂಡ ಈಗ ಮೆಡಿಕಲ್ ಇನ್ಶೂರೆನ್ಸ್ ಬಗ್ಗೆ ಗಮನ ಕೊಡ್ತಾರೆ.
ಹಾ ಹ್ಮ್
ಅವರು ಒಂದಿರ್ಲಿ ಲೈಫ್ ಅಲ್ಲಿ ಇರ್ಲಿ ಅಂತ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅಂತವ್ರಿಗೆಲ್ಲ ತುಂಬಾ ಅನುಕೂಲ ಆಗ್ಬಿಟ್ಟು ಅದ್ರಲ್ಲಿ ತುಂಬಾ ಸೇವಿಂಗ್ ಆಗಿದೆ.
ಹ್ಮ್ ಓಕೆ, ಇದು ಯಾವಾಗ ಇದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಪ್ಲೈ ಆಗುತ್ತಾ ಸರ್?
ಹಾ,
ಹಂಗಾದ್ರೆ ಅವತ್ತಿಂದನೇ ಬಂದು ಅಂದ್ರೆ ನಮಗೂ ಕೂಡ ಅದು ಸಿಗತ್ತಾ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ?
ಹೌದು, ಸೆಪ್ಟೆಂಬರ್ ಇಪ್ಪತ್ ಹೌದು, ಸೆಪ್ಟೆಂಬರ್ ಥರ್ಡ್ ರಿಂದ ಇದು ಎಫೆಕ್ಟಿವ್ ಆಗುತ್ತೆ. ಆಕ್ಚುಲಿ ದೀಪಾವಳಿ ಅಂತ ಹೇಳಿರೋದು, ಬಟ್ ನವರಾತ್ರಿ ಮೊದಲ ದಿವಸಕ್ಕೆ ಇದನ್ನ ನಮ್ಗೆ ಅನುಕೂಲ ಮಾಡಿ ಕೊಟ್ಟಿದೆ.
ಓಕೆ, ದಸರಾ ದಸರಾ ಅಂತ ತಗೊಳ್ಬೋದು ನಾವು ಇದರಲ್ಲಿ.
ಹೌದು ಹೌದು ಹೌದು. ಮೊದಲು ಪ್ರಧಾನಿಯವರು ನಾ ದೀಪಾವಳಿ ಅಂತ ಹೇಳಿದ್ರು, ಬಟ್ ದಸರಾಗೆ ಇದು ನಮ್ಗೆ ಆಫರ್ ಬಂದ್ಬಿಟ್ಟಿದೆ.
ಓಕೆ, ಸಿಕ್ಕಿದೆ ನಮಗೆ ಅಂತ. ಓಕೆ ಸರ್, ಈಗ ಈ ರೀತಿಯ ಬದಲಾವಣೆಗಳು ಅಂದ್ರೆ ಅವರ ನಿರೀಕ್ಷೆ ಏನಿರುತ್ತೆ?
ಹೌದು ಹೌದು.
ಜನಸಾಮಾನ್ಯರಿಗೆ ಅನುಕೂಲ ಆಗ್ಲಿ ಅನ್ನೋದ್ರ ಜೊತೆಗೆ ಈ ಬದಲಾವಣೆಯಲ್ಲಿ ಇದರ ಹಿಂದೆ ಏನೇ ನಿರೀಕ್ಷೆಗಳಿರುತ್ತೆ ಸರ್ ಕೇಂದ್ರ ಸರ್ಕಾರದ್ದು ಅಥವಾ ವಿತ್ತ ವಲಯದ್ದು?
ಇದ್ರಲ್ಲಿ ಏನು ಹಾ ಇದ್ರಲ್ಲಿ ಏನು ಅಂದ್ರೆ, ಈಗ ನಾವು ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ, ಯು ಎಸ್ ಜೊತೆ ಟ್ಯಾರಿಫ್ ವಾರ್ ನಡೀತಾ ಇದೆ.
ಹಾ
ಸೊ ನಮ್ಗೆ ಎಕ್ಸ್ಪೋರ್ಟ್ ಅಲ್ಲಿ ಏನಾದ್ರೂ ಎಫೆಕ್ಟ್ ಆಗೋಂಗಿದ್ರೆ ಈಗ ನಮ್ಮಂತ ಅದನ್ನೆಲ್ಲ ನಮ್ಮ ಡೊಮೆಸ್ಟಿಕ್ ಕನ್ಸಂಪ್ಷನ್ ಅಲ್ಲಿ ನಾವು ಆ, ಅದನ್ನೆಲ್ಲ ನೋಡ್ಕೋಬಹುದು. ಅಂದ್ರೇನು, ಈಗೇನು ಯು ಎಸ್ ನಮ್ಗೆ ತ- ಇದೆಲ್ಲ ಟ್ಯಾರಿಫ್ ಹೈಕ್ ಮಾಡಿರೋದೆಲ್ಲ ತುಂಬಾ ಎಫೆಕ್ಟ್ ಮಾಡಲ್ಲ ಒಂದು.
okay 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 okay
so ಅದನ್ನು ನಾವು ಇಂಟರ್ನ್ಯಾಷನಲ್ ಇದರಿಂದ ನೋಡಿದಾಗ ಅದರಿಂದನೂ ಒಂಥರ ಅಟ್ಯಾಕ್ ಮಾಡ್ದಂಗೆ ನಾವು ನಾವು ದ- ನಮ್ದು ಒಂದು ಅಡ್ವಾಂಟೇಜ್ ಏನಂತಂದ್ರೆ ನಮ್ಮದು ಜನಸಂಖ್ಯೆನೇ ಒಂದು ದೊಡ್ಡ ಅಡ್ವಾಂಟೇಜ್. ಸೊ ನಾವು ಇಂಟರ್ನ್ಯಾಷನಲ್ ಏನೇ ಆದ್ರೂ ಕೂಡ ನಮ್ಮ ಜನಸಂಖ್ಯೆ ನಮ್ಮಲ್ಲೇ ನಾವು ಮಾಡ್ಕೊಂತಿದ್ರೆ, ಡೊಮೆಸ್ಟಿಕ್ ಡಿಮಾಂಡ್ ಏನಿದೆ ಅದನ್ನೇ ನಾವು ನೋಡ್ಕೊಂಡು ಹೋದ್ರೆ ನಮ್ ಕಂಟ್ರಿಗೆ ಯಾವ್ದಾವ ತರ ಪ್ರಾಬ್ಲಮ್ ಇರಲ್ಲ. ಸೊ ಅಮೆರಿಕ ಅಂತ ದೇಶಗಳನ್ನ ನಾವು ಎದುರಾಕೋಬಹುದು.
sir, ಹಂಗಂದ್ರೆ ಇದು ಈಗ ನೀವು ಟ್ಯಾರಿಫ್ ಬಗ್ಗೆ ಮಾತಾಡ್ತಾ ಇದ್ರಿ, ಈಗ ವಿಪರೀತ ಜಗತ್ತಲ್ಲಿ ಸೌಂಡ್ ಮಾಡ್ತಾ ಇರೋದೇ ಅಮೆರಿಕದ ಟ್ಯಾರಿಫ್ ಬಗ್ಗೆ. ಆ ಅವ್ರದ್ದೇನಿಂತ ತಂತ್ರಗಳು, ದೊಡ್ಡ ದೊಡ್ಡಣ್ಣನ ನೀತಿ ಏನು ಸರಿ ಇಲ್ಲ ಅಂತೆಲ್ಲ ಮಾತಾಡ್ತಾ ಇದ್ರು.
ಹೌದು ಹೌದು
ಸೊ ಇದು ನಮ್ ಕಡೆಯಿಂದ ರೀ ಅಟ್ಯಾಕ್ ಅವ್ರಿಗೆ ಅಂತ ಹೇಳ್ಬೋದಾ?
ಹೌದು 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 one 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 of the methods ಇದು ಖಂಡಿತವಾಗಿ.
ಓಕೆ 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 ಆಮೇಲೆ ಇದರಲ್ಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಮಧ್ಯಮ ವರ್ಗ ಇದೆಲ್ಲವೂ ಹಗ್ಗ ಆಗುತ್ತೆ, ಕನ್ಸ್ಯೂಮರ್ಸ್ ಜಾಸ್ತಿ ಅಥವಾ ಬಳಕೆ ಮಾಡೋರ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹಾ,
ಸ್ಟ್ರಾಟಜಿ, ಸಿಂಪಲ್ ಸ್ಟ್ರಾಟಜಿ ಸರ್ ಇದು.
ಕನ್ಸಂಪ್ಷನ್ ಕನ್ಸಂಪ್ಷನ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ ಮೇಡಮ್. ಇನ್ನು ನೋಡಿದ್ರೆ ನೀವು ಈ ದೀಪಾವಳಿಕಿನ್ನ ಮುಂ ದೀಪಾವಳಿ ಮುಂಚೆ ಅಥವಾ ಈ ಹಬ್ಬ ದಸರಾ, ಈ ಎರಡು ಏನಿದೆ ತುಂಬಾ ದೊಡ್ಡ ಹಬ್ಬಗಳು ಭಾರತದಲ್ಲಿ, ಈ ಬೋನಸ್ ಕೊಟ್ಟಿರೋದ್ರಿಂದ, ಈ ಏನು ರಿಡಕ್ಷನ್ ವೆಹಿಕಲ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಈ ವೆಹಿಕಲ್ಸ್ ಡಿಮಾಂಡ್ ತುಂಬಾ ಜಾಸ್ತಿ ಆಗೋಗುತ್ತೆ.
ಹಾ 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 ಹ್ಮ್ ಹ್ಮ್
ಈಗ ಚಿಕ್ಕ ಏನೋ ಈ ಮಧ್ಯಮ ವರ್ಗ- ವರ್ಗದವರು ಕಾರ್, ಚಿಕ್ಕ ಕಾ ಚಿಕ್ಕ ಪುಟ್ಟ ಕಾರ್ ತಗೊಳ್ಳೋರೆಲ್ಲ ಡೆಫಿನೆಟ್ಲಿ ಕಾರ್ ಸೇಲ್ ಡೆಫಿನೆಟ್ಲಿ ಜಾಸ್ತಿ ಆಗುತ್ತೆ.
ಓಕೆ
ಈ ಎಲೆಕ್ಟ್ರಾನಿಕ್ ಐಟಮ್ ಜಾಸ್ತಿ ಆಗುತ್ತೆ.
ಆ ಹಾ ಹಾ okay
ಲೈಫ್ ಅಲ್ಲಿ ಒಂದು ಸರಳತೆ ಜಾಸ್ತಿ ಆಗುತ್ತೆ ಈಗ.
okay okay anyway thank you so much sir, ಇಷ್ಟೊತ್ತು ನಿಮ್ಮ ಟೈಮನ್ನು ನಮ್ಮ ಗ್ಯಾರಂಟಿ ನ್ಯೂಸಿಗೆ ಕೊಟ್ಟಿದ್ದಕ್ಕೆ.
ಹಾ.
ಸೊ ಒಟ್ಟಾರೆಯಾಗಿ ದಸರಾ ಹಬ್ಬಕ್ಕೆ ಒಂದು ಬಂಪರ್ ಗಿಫ್ಟ್ ಯಾರಿಗೆ? ಮಧ್ಯಮ ವರ್ಗದವರಿಗೆ. ನೋಡಿ, ಇದ್ದಂತಹ ಸ್ಲ್ಯಾಬ್ಗಳ ನಂಬರ್ಸ್ ಕಡಿಮೆ ಮಾಡಿದ್ದಾರೆ. ಆಮೇಲೆ ಆರೋಗ್ಯಕರ ಜೀವನ ನಡೆಸ್ತೀನಿ ಅನ್ನೋರಿಗೆ ನೀವು ಆರಾಮಾಗಿ ಜೀವನ ನಡೆಸಿ ಅಂತ ಆರೋಗ್ಯ ವಲಯದಲ್ಲಿ ಆಗಿರ್ಬೋದು ಬಹಳ ದೊಡ್ಡ ಕ್ರಾಂತಿ ಅನ್ಬೋದು ಇದನ್ನ. ಯಾಕಂದ್ರೆ ಝೀರೋ ಪರ್ಸೆಂಟ್ ಅಲ್ಲಿ ಯಾವುದೇ ರೀತಿಯ ಇಂಚ ಈಗ ಜಿ ಎಸ್ ಟಿನೇ ಹಾಕಲ್ಲ. ವಿಮೆ ಪಾಲಿಸಿ ಪಾಲಿಸಿಗಳನ್ನ ಮಾಡಿಸ್ಕೊಳ್ತಾ ಇದ್ವಲ್ಲ ನಾವು, ಅದಕ್ಕೆ.